ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಮತ್ತು ಅವ್ರ ಗ್ಯಾಂಗ್ ಅವರು ಅರೆಸ್ಟಾಗಿ ಜೈಲು ಸೇರಿ ಮಿನಿಮಮ್ಮು ಆಲ್ರೆಡಿ ಹತ್ರ ಹತ್ರ ಮೂರು ತಿಂಗಳು ಆಗ್ತಾ ಬರ್ತಾಯಿದೆ. ಈ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡೋಕ್ಕೆ ಪೊಲೀಸ್ನವ್ರಿಗೆ ತೊಂಬತ್ತು ದಿನಗಳು ಕಾಲಾವಕಾಶ ಇರುತ್ತೆ. ಆ ತೊಂಬತ್ತು ದಿನಗಳ ಕಾಲ ಅವರು ಏನೇನು ಅಂತ ಅಂದ್ಬಿಟ್ಟು ತನಿಖೆ ಮಾಡಿ ಇವತ್ತು ಚಾರ್ಜ್ ಶೀಟ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜಸ್ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾಯಿದ್ದಾರೆ. ಇದರಲ್ಲಿ ಸಾಕ್ಷಿಯಾಗಿ ಇನ್ನೂರೈವತ್ತರಿಂದ ಇನ್ನೂರ ಎಪ್ಪತ್ತು ಸಾಕ್ಷಿಗಳನ್ನ ರೆಡಿ ಮಾಡಿದ್ದಾರೆ. ಅದರಲ್ಲಿ ಪ್ರತ್ಯಕ್ಷ ಸಾಕ್ಷಿ ಅಂತ ಅಂದ್ಬಿಟ್ಟು ಮೂರು ಜನ ಇದ್ದಾರೆ. ಆ ಮೂರು ಜನ ಯಾರು ಅಂತ ಅಂದ್ಬಿಟ್ಟು ನಾವು ಕೋರ್ಟಲ್ಲಿ ತಿಳ್ಕೊಬೇಕಾಗತ್ತೆ. ಇನ್ ಇಲ್ಲಿವರೆಗೂ ಇದ್ದಿದ್ದು ಆಟ ಪೊಲೀಸ್ನವ್ರ ಕೈಲಿ, ಇನ್ಮೇಲೇನಿದ್ರು ಆಟ ಇರೋದು ಬರೀ ಲಾಯರ್ಗಳ ಕೈಲಿ. ಲಾಯರ್ಗಳು ಯಾವ ಥರ ವಾದ ಮಾಡ್ತಾರೆ, ಯಾವ ಥರ ಪ್ರೂವ್ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಕೇಸು ನಡ್ಕೊಂಡು ಹೋಗುತ್ತೆ. ಈ ಪೊಲೀಸ್ನವರು ಇವರು ತಯಾರು ಮಾಡಿರೋ ಸಾಕ್ಷಿಗಳು, ಇವರು ಕೊಟ್ಟಿರೋ ಸಾಕ್ಷಿಗಳನ್ನ ಸರಿ ಅಂತಂದ್ಬಿಟ್ಟು ಯಾವ ಥರ ಪ್ರೂವ್ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಕೇಸು ರನ್ನಿಂಗ್ ಆಗುತ್ತೆ. ಪೊಲೀಸ್ನವ್ರು ಏನಾದರೂ ನಾವು ಕೊಟ್ಟಿರೋ ಸಾಕ್ಷಿ ಕರೆಕ್ಟ್ ಐತೆ ಅಂತ, ಇದೇ ಕರೆಕ್ಟು ಅಂತ ಏನಾದರೂ ಪ್ರೂವ್ ಮಾಡಿದ್ರೆ ದರ್ಶನ್ ಅವ್ರಿಗೆ ಇನ್ನೂ ಶಿಕ್ಷೆ ಅಂತೂ ಪಕ್ಕಾ ಫಿಕ್ಸು, ಬೇಲಂತೂ ಸಿಗೋದಿಲ್ಲ. ಯಾವ ಶಿಕ್ಷೆನಾದರೂ ಕೊಡ್ಬೋದು, ಇಲ್ಲಾಂದರೆ ಒಂದು ಎರಡು ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷ ಕೊಡ್ಬೋದು, ಇಲ್ಲ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ಕೊಡ್ಬೋದು, ಹೇಳೋಕ್ಕಾಗೋದಿಲ್ಲ. ಅವರೊಬ್ಬರಿಗೆ ಕೊಡ್ತಾರೆ ಅಂತಲ್ಲ, ಅವ್ರ ಗ್ಯಾಂಗಲ್ಲಿ ಯಾರ್ಯಾರ ಪಾತ್ರ ಎಷ್ಟೆಷ್ಟಿದೆ ಅಂತ ಅಂದ್ಬಿಟ್ಟು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜ್ಗಳಲ್ಲಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದಾರಲ್ಲ, ಅದರೊಳಗೆ ಒಬ್ಬೊಬ್ಬರ ಪಾತ್ರ ಕೂಡ ಬರೆದಿರ್ತಾರೆ. ಆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವ್ರ ಪಾತ್ರ ಇಷ್ಟು, ಪವಿತ್ರ ಗೌಡ ಪಾತ್ರ ಇಷ್ಟು, ಅವ್ರ ಸಂಗಡಿಗರ ಪಾತ್ರ ಇಷ್ಟು, ಕೆಲವೊಬ್ಬರದ್ದು ಪಾತ್ರನೇ ಇಲ್ಲ, ತಾನಾಗಿ ತಾನೇ ಬಂದು ದುಡ್ಡಿನ ಆಸೆಗೋಸ್ಕರ ನಾನೇ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡವ್ರೆ. ಅದ್ರಾಗೂ ಅದಕ್ಕೂ ರೇಣುಕಾಸ್ವಾಮಿ ಕೊಲೆ ಕೊಲೆ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ. ರೇಣುಕಾಸ್ವಾಮಿ ಕೊಲೆ ಮಾಡಬೇಕಾದ್ರೆ ಕೊಲೆ ಆಗಿರುವಾಗ ಅವ್ರು ಯಾರೂ ಆ ಮೂರು ಜನ ಇದ್ದಿಲ್ಲ. ದುಡ್ಡಿನ ಆಸೆಗೋಸ್ಕರ ಇವ್ರು ಬಂದು ಅಪ್ರೂವರ್ ಆಗಿದ್ದಾರೆ, ನಾವೇ ಮಾಡಿದ್ದು ಅಂತ.
ಆಮೇಲೆ ಇದು ಕೂಡ ಸಾಕ್ಷಿ ನಾಶ ಮಾಡೋದಕ್ಕೋಸ್ಕರ ಮಾಡಿರ್ತಕ್ಕಂಥ ಕೃತ್ಯ ಅಂತ ಅಂದ್ಬಿಟ್ಟು ಪೊಲೀಸ್ನವರು ಪ್ರತಿಯೊಂದು ಚಾರ್ಜ್ ಶೀಟ್ನಲ್ಲಿ ಸಬ್ಮಿಟ್ ಮಾಡಿದ್ದಾರೆ. ಇನ್ನು ಕೋರ್ಟ್ನಲ್ಲಿ ಈ ಕೇಸು ಎಷ್ಟರ ಮಟ್ಟಿಗೆ ನಿಲ್ಲುತ್ತೆ, ದರ್ಶನ್ ಅವ್ರಿಗೆ ಶಿಕ್ಷೆ ಆಗುತ್ತಾ ಇಲ್ವಾ, ಬೇಲ್ ಸಿಗುತ್ತಾ ಇಲ್ವಾ, ನಾವು ಇಷ್ಟು ದಿನಗಳಿಂದ ದರ್ಶನ್ ಅವರು ಕೊಲೆ ಮಾಡಿದ್ರು, ಮತ್ತು ರೇಣುಕಾಸ್ವಾಮಿ ಕುಟುಂಬ ಹಂಗಾಯಿತು ಹಿಂಗಾಯಿತು, ಪೊಲೀಸ್ನವರು ತುಂಬ ಒಳ್ಳೆ ತನಿಖೆ ಮಾಡಿದ್ರು. ಓಕೆ, ತನಿಖೆ ಆಲ್ಮೋಸ್ಟು ತುಂಬ ಚೆನ್ನಾಗಿ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ಒಳ್ಳೆ ತನಿಖೆ ಮಾಡಿದ್ದಾರೆ, ಅದರಾಗೆ ಡೌಟೇ ಇಲ್ಲ. ಈ ಚಾರ್ಜ್ ಶೀಟಲ್ಲಿ ಇದ್ದಂಗೆ ಮತ್ತು ಅವರು ಕೊಟ್ಟಿರೋಂಥ ಸಾಕ್ಷಿಗಳು ಸರಿಯಾಗಿ ಪ್ರೂವ್ ಮಾಡಬೇಕು ಕೋರ್ಟ್ನಲ್ಲಿ. ಇವ್ರು ಕೊಟ್ಟಿರೋ ಸಾಕ್ಷಿಗಳು ಕರೆಕ್ಟಾಗಿ ಪ್ರೂವ್ ಮಾಡಿದ್ರೆ ದರ್ಶನ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗುತ್ತೆ. ಏನಾದರೂ ಪ್ರೂವ್ ಮಾಡೋಕ್ಕಾಗಿಲ್ಲ ಅಂತಂದರೆ ಚಿಟಿಕೆ ಹೊಡೆದ್ರಲ್ಲಿ ಈಚೆಗೆ ಬರ್ತಾರೆ. ನಿಮ್ಗೇನು ಅನಿಸುತ್ತೆ? ಇವ್ರು ಕೊಟ್ಟಿರೋ ಸಾಕ್ಷಿಗಳೆಲ್ಲ ಪ್ರೂವ್ ಆಗುತ್ತಾ ಇಲ್ಲ ಆಗಲ್ವಾ? ದರ್ಶನ್ ಅವ್ರು ಒಳಗಿರ್ತಾರ, ಈಚೆಗೆ ಬರ್ತಾರಾ? ಕಮೆಂಟ್ ಮಾಡಿ.